ಹಿರಿಯರಲ್ಲಿ ಎರಡನೇ ಸಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು ಹೇಳುತ್ತಾ, ಅದಕ್ಕ ಜ್ಞಾನಿಗಳಾಗಿರ್ತಕ್ಕಂಥವ್ರ ಒಂದು ಮಾತು ಹೆಂಗ ಹೇಳ್ತಾರ ಅಂತ ಕೇಳಿದ್ರ,
ಹೌದ್. ಹೇಳುತ್ತ ಏನ್ ಹೇಳ್ತಾರಪ್ಪ ಧ್ಯಾನ ಪಂಡಿತರು?
ಉಣ್ಣೆ ಕೆಚ್ಚಲೊಳಗಿದ್ದ ಉಣ್ಣದ ದೊರೆ ಹಾಲು, ಉಣ್ಣೆ ಕೆಚ್ಚಲೊಳಗಿದ್ದ ಉಣ್ಣದ ದೊರೆ ಹಾಲು ಪುಣ್ಯವ ಮಾಡಿ ಉಣಲಿಲ್ಲ, ಉಣ್ಣಿಗೆ ನೀರ ಕಷ್ಟ ಸರ್ವಜ್ಞ ಅಂತ ಹೇಳ್ಯಾರ.
ಹೌದು ಹೌದು. ಹೌದ್ರಪ್ಪ. ಹೌದು.
ಈ ಮಾತನ್ನೇ ಯಾಕೆ ಹೇಳ್ತಾರ ಅಂತ ಕೇಳಿದ್ರ,
ಹಾ, ಯಾಕೆ ಹೇಳ್ತಾರಪ್ಪ?
ಹಾಲಿನ ಸ್ವಾದ ಸಿಗಬೇಕಪ್ಪ ಅಂತ ಕೇಳಿದ್ರ, ಆಕಳ ಹೊಟ್ಟಿ ಒಳಗ ಹೋರಿಯಾಗಿ ಹುಟ್ಟಬೇಕ.
ಹಾ, ಏನಪ್ಪ? ಹೌದು ಹೌದು.
ವಿದ್ಯಾ ಪಡ್ಕೋಬೇಕಪ್ಪ ಅಂತ ಕೇಳಿದ್ರ, ಒಳ್ಳೆ ಗುರುವಿನ ಕೈಯಾಗ ಶಿಷ್ಯ ಆಗಿ ದುಡಿಬೇಕು ಅಂತ ಹೇಳ್ಯಾರ.
ಹಾ, ಹೌದ್ರಿ ಹೌದ್ರಿಪ್ಪ, ಆಗ್ಬೇಕ್ರಿ.
ಆಕಳ ಹೊಟ್ಟಿ ಒಳಗ ಹೋರಿಯಾಗಿ ಯಾರು ಹುಟ್ಟಿ ಬಂದ್ರ ಅಂತ ಕೇಳಿದ್ರ,
ಯಾರು ಹುಟ್ಟು ಬಂದ್ರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿಯ ತಾಲೂಕ ಸುಕ್ಷೇತ್ರ ಬಂತನಾಳ ಗ್ರಾಮದ ಶಂಕರಲಿಂಗಪ್ಪಾಜಿಯವರ ಕೈಯೊಳಗ ಲಚ್ಚಾಣ ಸಿದ್ದಲಿಂಗಪ್ಪಾಜಿಯವರು ಸೇವಾ ಮಾಡ್ತಿದ್ರು.
ಹೌದು. ಹಾ ಹಾ. ಹೌದ್ರಿ.
ಹುಟ್ಟಿದ ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕ ಕಕ್ಕಳ ಮೇಲೆ ಗ್ರಾಮದಲ್ಲಿ ತಂದಿ ಲಚ್ಚಪ್ಪ ತಾಯಿ ನಾಗಮ್ಮನ ಪುಣ್ಯ ಗರ್ಭದಲ್ಲಿ ಜನಿಸಿ ಆ ಎಲ್ಲಿ ಬಂದ್ರತ್ತ ಕೇಳಿದ್ರ, ಬಂತನಾಳ ಬಂತನಾಳದ ಶಂಕರಲಿಂಗಪ್ಪಾಜಿಯವರು ಸೇವಾ ಮಾಡ್ತಿದ್ರು.
ಜನಿಸಿ ಎಲ್ಲಿ ಬಂದ್ರಿಪ್ಪ? ಹೌದು ಹೌದು.
ಅವಾಗ ಬಂತನಾಳ ಶಂಕರಲಿಂಗಪ್ಪಾಜಿಯವರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ಸಿದ್ದಪ್ಪ, ಆ ನನ್ನ ಶರೀರ ಹಣ್ಣಾಯ್ತೋ, ಶರೀರ ಹಣ್ಣಾಯ್ತೋ, ಪ್ರಾಣ ಪಕ್ಷಿ ಹಾರ್ಲಕ್ ನಿಂತಾದ ಸಿದ್ದಪ್ಪ, ನಾ ಇವತ್ತಿನ ದಿವಸ ನಿನಗ ಬಿಟ್ಟ ಆಗಲತ್ತೀನೋ ಅಂದ.
ಹಾ, ಹೌದು. ಹೌದು. ಹಾ ಹಾ ಹಾ, ಹೌದು ಹೌದು.
ಆ ಗುರು ಮಾತು ಹೇಳ್ತಾನ, ಸಿದ್ದಲಿಂಗಪ್ಪಾಜಿಯವರು ಒಂದು ಮಾತು ಹೇಳ್ತಾರ.
ಏನ್ ಹೇಳ್ತಾರಪ್ಪ?
ಗುರುವಿನ ಕಾಲ ಹಿಡಿದ ಹಣಿ ಹಚ್ಚಿ ಕಾಲು ಹಿಡಿತಾನ, ಕಣ್ಣಾನ ನೀರು ಗುರುವಿನ ಕಾಲಿನ ಮ್ಯಾಗ ಬೀಳ್ತಾವ.
ಹಾ, ಹೌದು ಹೌದು, ಬೀಳ್ತಾರಪ್ಪ.
ಅವಾಗ ಹೇಳ್ತಾನ ಸಿದ್ದಲಿಂಗಪ್ಪಾಜಿಯವರ ಗುರುವಿಗೆ,
ಏನ್ ಹೇಳ್ತಾರಪ್ಪ ಗುರುವಿಗೆ?
ಯಪ್ಪ, ತಾಯಿ ತಂದೆ ಬಂಧು ಬಳಗ ಎಲ್ಲಾನು ಬಿಟ್ಟು ನಾ ನಿನ್ನ ಮಠದಾಗ ದುಡ್ಲಿಗತ್ತೀನೋ ಭಗವಂತ.
ಹೌದು. ಹೌದು ಭಗವಂತ.
ನಾ ನನಗ ಬಿಟ್ಟು ಆಗಲಿ ಹೋದೆ ಅಂದ್ರ ಮುಂದ ಗತಿ ಯಾರಪ್ಪ ಅಂದ.
ಹಾ, ಹೌದು ಹೌದು.
ಅವಾಗ ಶಂಕರ್ಲಿಂಗಪ್ಪಾಜಿಯವರು ವಿಚಾರ ಮಾಡಿ ಹೇಳ್ತಾರ.
ಏನ್ ವಿಚಾರ ಮಾಡಿ ಹೇಳ್ತಾರಪ್ಪ?
ಬಂತನಾಳ ಮಠದಾಗ ಏನ ಈ ಆಕಳ ಐತಿ ನೋಡ, ಬಂತನಾಳ ಮಠದಾಗ ಜೋಳಿಗೆ ತಗೊಂಡ ಬಗಲಿಗೆ ಹೈಕೋ, ಬೆತ್ತ ಕೈಯಾಗ ಹಿಡ್ಕೋ ಸಿದ್ದಪ್ಪ.
ಹೌದು. ಹೌದು.
ಒಂದ್ ದಿವ್ಸಕ್ಕೆ ಹೊತ್ತೆಲ್ಲಿ ಮುಣಗುತ್ತಾದಲ್ಲಿ ಹೋಗಿ ವಸ್ತಿ ಒಗಿಯೋ ಅಂದ.
ಹೌದಾ ಹೌದ್ರಪ್ಪ.
ವಸ್ತಿ ಒಗಿ ಅಂದ ಕೂಡ್ಲೇನೆ ಏನು ಮಾಡಿದಂತ ಕೇಳಿದ್ರ, ಶಂಕರ್ಲಿಂಗಪ್ಪಾಜಿಯವರು ಲಿಂಗದಾಗ ಆಗಿ ಹೋದರು.
ಏನ್ ಮಾಡಿದ್ರಪ್ಪ? ಹಾ,
ಸಿದ್ಧಲಿಂಗಪ್ಪಾಜಿಯವರು ನಡ್ಕೋತ ನಡ್ಕೋತ ಎಲ್ಲಿ ಬಂದ್ರಂತ ಕೇಳಿದ್ರ, ಲಚ್ಚಾಣ ಕಮರಿ ಮಠಕ್ಕೆ ಬಂದ್ರೆ ಹೊತ್ತು ಮುಳುಗಿ ಬಿಡ್ತು.
ಎಲ್ಲಿ ಬಂದ್ರಪ್ಪ? ಹೌದು.
ಅಲ್ಲಿ ಮಠ ನಿರ್ಮಾಣ ಇತ್ತು.
ಹೌದ್.
ಆ ಭಕ್ತರು ಒಂದು ಕಪರಿಗೆ ಅಂತೇಳಿ ಆಕಳ ತಂದು ಬಿಟ್ರು.
ಹಾ,
ಆ ಆಕಳ ಹೊಟ್ಟಿ ಒಳಗ ಹೋರಿಯಾಗಿ ಹುಟ್ಟಿ ಬರ್ತೀನಂತ ಹೇಳಿದ ಗುರುವ.
ಹೌದು ಹೌದು.
ಗುರು ಹೋರಿಯಾಗಿ ಹುಟ್ಟಿ ಬರ್ತೀನಂತ ಹೇಳಿದ್ದ.
ಹಾ.
ಅವಾಗ ಸಿದ್ಧಲಿಂಗಪ್ಪಾಜಿ ಅವರು ಕಾಯ್ತಾರ.
ಏನ್ ಕತ್ತಾರಪ್ಪ?
ಒಂದು ತಿಂಗಳು ನೋಡಿದ್ರು, ಎರಡು ತಿಂಗಳು ನೋಡಿದ್ರು, ಹಿಂಗ ಒಂಬತ್ತು ತಿಂಗಳ ದಿವಸ ನೋಡಿದ್ರು.
ಹೌದು.
ಸಿದ್ಧಲಿಂಗಪ್ಪಾಜಿ ಅವರು ವಿಚಾರ ಮಾಡಿ ಎತ್ತಾರ.
ಏನ್ ವಿಚಾರ ಮಾಡಿ ಹೋಗ್ತಾರಪ್ಪ?
ನನ್ನ ಗುರು ಬಂತನಾಳ ಶಂಕರ್ಲಿಂಗಪ್ಪಾಜಿ ಅವರು ಸುಳ್ಳು ಹೇಳಿ ಹೋದ್ರಲ್ಲ, ಲಚ್ಚಾಣ ಮಠದಾಗ ಹುಟ್ಟಿ ಬರ್ತೀನಂತ ಹೇಳಿದ್ದ, ನನ್ನ ಗುರು ಸುಳ್ಳು ಹೇಳಿ ಹೋದತ್ತ ತಿಳ್ಕೊಂಡ.
ಹಾ. ಹೌದು. ಹೌದು ಹೌದ್ರಪ್ಪ.
ಶಂಕರ್ಲಿಂಗಪ್ಪ ಬಂತನಾಳದ ಶಂಕರ್ಲಿಂಗಪ್ಪಾಜಿಯವರು ಹುಟ್ಟಲಿಲ್ಲ ಅಂತ ತಿಳ್ಕೊಂಡು ಸಿದ್ಧಲಿಂಗಪ್ಪಾಜಿಯವರು ಏನು ಮಾಡಿದ್ರಂದ್ರ, ಮಠ ಬಿಟ್ಟು ದೂರ ಹೋಗಿ ಒಂದು ಬೈನ ಗಿಡದ ನೆಳ್ಳಿ ಕೂತು ಜ್ಞಾನ ಮಾಡ್ತಿದ್ರು.
ಹೌದ. ಏನ್ ಮಾಡಿದ್ರಪ್ಪ? ಏನ್ ಧ್ಯಾನ ಮಾಡ್ತೀರಪ್ಪ?
ಗುರುವಿನ ಜ್ಞಾನ ಮಾಡ್ತಿದ್ರು, ಗುರುವಿನ ಸೇವಾ ಮಾಡ್ತಿದ್ರು.
ಹೌದು.
ಒಂಬತ್ತು ತಿಂಗಳ ಒಂಬತ್ತು ದಿವಸ ಗತಿಸಿ ಹೋದು ಆಕಳ ಹೊಟ್ಟಿ ಒಳಗ ಗುರು ಗೂಳಿಯಾಗಿ ಹುಟ್ಟಿ ಬಂದ.
ಹೌದು ಹೌದ್ರಪ್ಪ.
ಒಂದು ದಿವಸ ನೋಡಿದ್ರು, ಎರಡು ದಿವಸ ನೋಡಿದ್ರು, ಐದು ದಿವಸ ಗತಿಸಿ ಹೋದು ಕರ ತನ್ನ ತಾಯಿ ಹಾಲು ಕುಡಿಲಿಲ್ಲ.
ಹಾ. ಹೌದು.
ಅವಾಗ ಲಚ್ಚಾಣ ಮಠದಾಗಿರ್ತಕ್ಕಂಥ ಭಕ್ತರು ಹೋಗಿ ಹೇಳ್ತಾರ, ಯಪ್ಪಾ ಸಿದ್ಧಲಿಂಗಪ್ಪಾಜಿಯವರ, ಆಕಳ ಹೊಟ್ಟಿ ಒಳಗ ಹೋರಿ ಹುಟ್ಟಿ ಬಂದಾದ, ಐದು ತಿಂಗಳಾಯ್ತು, ಐದು ದಿವಸ ಆಯ್ತು ಭಗವಂತ ತನ್ನ ತಾಯಿ ಹಾಲು ಕುಡಿಯಲಾಗ್ಯದ ಅಂತ ಹೇಳಿದ ಕೂಡಲೇ ಸಿದ್ಧಲಿಂಗಪ್ಪ ಸಿಡಲು ಹೊಡೆದಂಗ ಎದ್ದು ಬಂದು ಆ ಗುರುವಿನ ಕೊಳ್ಳಿಗೆ ಬಿದ್ದು ಹೇಳ್ತಾನ,
ಏನ್ ಹೇಳ್ತಾರಪ್ಪ? ಹೌದ್ರಪ್ಪ ಜರ. ಹಾ. ಹಾ. ಹೌದು ಏನಪ್ಪ? ಹಾ. ಏನ್ ಹತ್ತು ಹೇಳ್ತಾರಪ್ಪ?
ಯಪ್ಪಾ ಸತ್ಯ ನನ್ನ ಗುರು ಶಂಕರ್ಲಿಂಗಪ್ಪಾಜಿಯವರು, ನೀನೇ ಸತ್ಯನೇ ಇದ್ರ ನಿನ್ನ ತಾಯಿ ಹಾಲು ಕುಡಿಯೋ ಅಂದ.
ಹೌದು. ಹೌದಾ ಹೌದು.
ಆ ಕರ ಏನಾಗಿತ್ತಂತ ಕೇಳಿದ್ರ,
ಏನಾಗಿದ್ರಪ್ಪ?
ಐದು ದಿವಸ ತಾಯಿ ಹಾಲು ಮುಟ್ಲಾರ ಕರ ಓಡ್ಕೊತ ಹೋಗಿ ತನ್ನ ತಾಯಿ ಹಾಲು ಕುಡ್ಲಿಗತ್ತು.
ಹಾ.
ಕಾ ತಾಯಿ ಹಾಲು ಕುಡದ ಹಿಂದಕ್ಕೆ ಸರಿಯಾಗ ಒಂದು ಮಾತು ಹೇಳ್ತಾನ,
ಏನ್ ಹೇಳ್ತಾರಪ್ಪ ಮಾತ?
ಈ ಲಚ್ಚಾಣ ಮಠದೊಳಗ ಬೆಕ್ಕಾದ ಆಕಳ ಹೈದು ಹೋಗ್ಲಿ ಖರೆ, ಮುಸಿ ನೋಡಿದಂದ್ರ ಮುಗದಾಣಿ ಹಾಕಿನಿ,
ಹಾ. ಹೌದು. ಹಾ, ಇಲ್ಲಂದ್ರ
ಡರಿ ಹೊಡೆದ ಕಾಲು ಕೆದರಿದಪ್ಪ ಅಂದ್ರೆ ನಿನ್ನ ಗಳ್ಯ ಕಡ್ತೀನಿ ಅಂತ ಹೇಳಿ ಸಿದ್ಧಲಿಂಗಪ್ಪಾಜಿಯವರು ಗೂಳಿಗೆ ಮಾತು ಹೇಳಿದರು.
ಹೌದಾ ಹೌದು. ಹೌದು ಹೇಳಿರಪ್ಪ.
ಗೂಳಿಗೆ ಮಾತು ಹೇಳಿದ್ರು ಖರೆ, ಗೂಳಿ ತನ್ನ ಆವಿಷ್ಯ ತೀರ ಹೋಯ್ತು.
ಹಾ.
ಒಂದು ದಿನ ಹಲ್ಲು ಹಚ್ಚಲಿಲ್ಲ, ಕಾಲು ಕೆದರಿ ಡರಿ ಹೊಡೆಯಲಿಲ್ಲ.
ಹೌದು. ಹೌದು.
ಇದು ಗುರುವ ಶಿಷ್ಯರ ಸಂಬಂಧ.
ಹಾ.
ಆ ಮತ್ತೊಂದು ವಿಷಯ ಇಟ್ಟಿದನ,
ಏನಿಟ್ಟಿರಪ್ಪ ವಿಷಯ?
ಆ ಗುರುವ ಶ್ರೇಷ್ಠ ಏನು ಶಿಷ್ಯ ಶ್ರೇಷ್ಠ ಅಂದ ಕೂಡ್ಲೇನೆ ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು ಆ ಶಿಷ್ಯ ಅಂತಕ್ಕಂಥದ್ದು ನಮಗಿರ್ಲಿ, ಆ ಗುರು ಅಂತಕ್ಕಂಥದ್ದು ಹೆಂಗ ಬೆಳೆಸ್ತಾರೆ ಬೆಳೆಸಲಿ ಅಂತ ಹೇಳಿ ಒಂದೆರಡು ಉದಾಹರಣೆ ಕೊಟ್ರೆ ಶಾಣುವಣ್ಣ.
ಹೌದ್ರಿ. ಹಾ. ಎಲ್ಲಿ? ಹೌದು. ಹೌದು ಕೊಟ್ಟಾರ್ರಿಪ್ಪ.
ಅರಸ ದೀಪಾವಳಿ ಪಾಡ್ಯಕ್ಕೆ ಇವತ್ತಿನ ದಿವಸ ದೀಪಾವಳಿ ಪಾಡ್ಯ.
ಹಾ.
ಮೊನ್ನಿನ ರಾತ್ರಿ ಹುಲಿಜಂತಿ ಮಾಳಿಂಗ್ರಾಯಿಗೆ ಮುಂಡಾಸಾಗ್ಯಾದ.
ಆಗ್ಯಾರಪ್ಪ ಆಗ್ಯಾರಿ.
ಶಿಷ್ಯ ಮಾಳಿಂಗ್ರಾಯಿಗೆ ಮುಂಡಾಸಾಗ್ಯದ ಖರೆ, ಬೀರದೇವ್ರ ಗುರು ಇದ್ದನು ಅವನಿಗೆ ಮುಂಡಾಸಾಗ್ಲಿಲ್ಲ ಅಂತ ಹೇಳಿದರು.
ಹೌದ್ರಿ.
ಇಟ್ಟು ಮುಂದೆ ಹೋಗುದು ಬ್ಯಾಡ ಶಾಣೋಣ್ಣ.
ಹೌದ್ರಪ್ಪ, ಶಾರ್ಟ್ ಕಟ್ರಿಪ್ಪ.
ಫಸ್ಟಿಗೆ ಒಂದು ಮಾತು ಹೇಳಿದ್ರು.
ಹಾ, ಏನಂತ ಹೇಳಿರಪ್ಪ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತತ್ಮಹೇಶ್ವರ ಗುರುವೇ ನಮೋ ನಮಃ.
ಹೌದ ಹೌದ್ರಪ್ಪ.
ಅಲ್ಲಿ ಯಾರು ಶಿಷ್ಯನ್ ಅಂದಾರೇನು?
ಏನು ಅಂದಿಲ್ರಪ್ಪ.
ಹರ ಮುನಿದರೆ ಕಾಯೋರು ಯಾರು?
ಹಾ.
ಹರ ಮುನಿದರೆ ಗುರು ಕಾಯ್ತಾನೆ ಖರೆ, ಗುರು ಮುನಿದನಂದ್ರೆ ಕಾಯೋರು ಈ ಜಗತ್ತಿನೊಳಗೆ ಯಾರೂ ಇಲ್ಲ.
ಇಲ್ಲ ಇಲ್ರಪ್ಪ.
ಇವತ್ತಿನ ದಿವಸ ನಮಗ ಒಂಬತ್ತು ತಿಂಗಳ ಒಂಬತ್ತು ದಿವಸ ತನ್ನ ಹೊಟ್ಟೆಯೊಳಗೆ ಇಟ್ಕೊಂಡ ತಾಯಿ ಜಲಮ ಕೊಟ್ಟ ಮಗನಿಗೆ ಜೋಪಾನ ಮಾಡಿರ್ತಾಳ.
ಹಾ. ಹೌದು.
ತಾಯಿನೇ ಗುರು.
ಹೌದು ಹೌದ್ರಪ್ಪ.
ಅದೇ ತಾಯಿ ನಮ್ಮ ಗುರು ಇದ್ದಿದ್ದಿಲ್ಲ ಅಂದ್ರ
ಇದ್ದಿಲ್ಲ ಅಂದ್ರೆ ಏನಂತ್ರಪ್ಪ ಮುಂದೆ?
ಈ ಧರಣಿಗೆ ಬರ್ತಿದೇನು ನಾವು?
ಹಾ ಹಾ.
ಇಲ್ಲ.
ಇಲ್ಲಪ್ಪ.
ಗುರುವಿಗೆ ಬಿಟ್ಟು ಒಂದು ಕಲ್ಲು ಕಡ್ಡಿ ಅಳಗ್ಯಾಡೋದಿಲ್ಲ.
ಹೌದು ಹೌದು.
ಗುರುವಿನಿಂದ ಯಾರಿಗೂ ಮೋಕ್ಷ ಆಗಿಲ್ಲ.
ಹೌದು.
ಹೆಂಗಂತ ಕೇಳಿದ್ರೆ ಶರಣಣ್ಣ, ಶಿಷ್ಯನ ವಿಷಯ ಬೆಳೆಸ್ಬೇಕಾಯ್ತಂದ್ರ ಯಾ ಶಿಷ್ಯಮಗನು ಗುರುವಿನ ಕಡೆ ಬರಬಾರದು.
ಹಾ, ಹೆಂಗ್ರಿಪ್ಪ? ಹಾ. ಹೌದು ಹೌದ್ರಿ.
ಅಂತ ವಿಷಯ ಬೆಳೆಸ್ರಿ.
ಹೌದು.
ಹೆಂಗ?
ಹೌದು.
ಗುರುವಿನ ಮುಂದೆ ಗುರು ಅನಿಸಿಕೊಂಡು ಹೋದರು.
ಹೌದು ಹೌದ್ರಪ್ಪ.
ಗುರುವಿನ ಮುಂದ ಗುರು ಅನಿಸಿಕೊಂಡು ಹೋದರು.
ಹಾ. ಹಾ.
ಗರಗದ ಮಡವಾಳೇಶ್ವರ ಮಠದೊಳಗ ಹುಬ್ಬಳ್ಳಿ ಸಿದ್ದಾರೂಢರು ಕಸ ಹುಡುಗುತ್ತಿದ್ರು.
ಹೌದು, ಏನ್ ಮಾಡ್ತೀರಪ್ಪ?
ಹುಬ್ಬಳ್ಳಿ ಸಿದ್ದಾರೂಢರು ಹನ್ನೆರಡು ವರ್ಷದ ಮಗ ಇದ್ದ, ಕಸ ಹುಡುಗುತ್ತಿದ್ದ.
ಹೌದು.
ಅವಾಗ ಬಿಜಾಪುರ ಶೆಟ್ಟರ ಮನೆತನದವರು ಎಲ್ಲಾ ಕಡೆ ದವಾಖಾನೆ ಕೇಳಿದ್ರು, ದೇವರು ಕೇಳಿದ್ರು.
ಹಾ. ಏನ್ ಕೇಳಿದ್ರಪ್ಪ?
ಅವ್ರ ಹೊಟ್ಟಿಲೆ ಫಲಸಂತಾನ ಇದ್ದಿದ್ದಿಲ್ಲ.
ಹೌದು ಹೌದು.
ಆ ಗರಗದ ಮಡವಾಳೇಶ್ವರರ ಮಠಕ್ಕೆ ಯಾರು ಹೋಗ್ತಾರ ಅವ್ರ ಮಕ್ಕಳು ಪಡ್ಕೊಂಡೇ ಬಂದಾರ.
ಹಾ.
ಯಾರಿಗೂ ಮಕ್ಕಳಿರ್ಲಾರ್ದೆ ಕಳವಿಲ್ಲ ಅಂತ ಹೇಳಿ ಜಗದೊಳಗ ಶ್ರುತಿ ಸಾರತಿತ್ತು.
ಹಾ. ಹೌದ್ರಪ್ಪ.
ಜಗದೊಳಗ ಶ್ರುತಿ ಸಾರ್ತಿತ್ತು.
ಹಾ.
ಬಿಜಾಪುರ ಶೆಟ್ಟರ ಮನೆತನದವರು ಗರಗದ ಮಡವಾಳೇಶ್ವರನ ಮಠಕ್ಕೆ ಬಂದರು.
ಹೌದು. ಹೌದು.
ಬಂದ ಕೂಡಲೇ ಅವರು ಬಿಜಾಪುರ ಶೆಟ್ಟರ ಮನೆತನದವರು ಹಾದ್ಯಾಗೆ ಹೊಂಟಿದ್ರು.
ಹಾ, ಏನಂದ್ರಪ್ಪ?
ಗರಗದ ಮಡವಾಳೇಶ್ವರ ಸಿದ್ಧಪತ್ರಿ ಸೇದಿ ಶಿಷ್ಯರಿಗೆ ಮಾತು ಹೇಳ್ತಿದ್ರು.
ಹಾ. ಹೌದು ಹೌದ್ರಪ್ಪ.
ಏನ್ ಹೇಳ್ತಿರತ್ ಕೇಳಿದ್ರ, ಬಿಜಾಪುರ ಶೆಟ್ಟರ ಮನೆತನವ್ರು ಇಬ್ರು ಗಂಡ ಹೆಂಡತಿ ಸತಿಪತಿ ಹೊಂಟಾರ.
ಏನ್ ಹೇಳ್ತೀರಪ್ಪ? ಹೌದು.
ಅವ್ರ ಮಕ್ಕಳು ಕೇಳಕ್ಕೆ ಹೊಂಟಾರ. ಭಗವಂತ ಅವ್ರ ಹಣಿ ಒಳಗ ಮಕ್ಕಳೇ ಬರದಿಲ್ಲ.
ಹೌದು.
ಹಿಂಗ ಮಾತಾಡ್ತಿದ್ರು.
ಹಾ.
ಆ ಗಂಡ ಹೆಂಡತಿ ಬಂದು ಗುರುವಿನ ಕಾಲ್ ಹಿಡಿದು ಬೇಡ್ತಾರ.
ಹೌದು.
ಯಪ್ಪಾ, ನಮ್ಮ ಹೊಟ್ಟಿಲೆ ಮಕ್ಕಳಿಲ್ಲ, ಮಕ್ಕಳು ಕೊಡು ಭಗವಂತ ಅಂತ ಹೇಳಿ ಬೇಡದ್ರು.
ಹಾ. ಹೌದು.
ನಿಮ್ಮ ಹೊಟ್ಟಿಲೆ ಮಕ್ಕಳು ಆಗೋದಿಲ್ಲ ಅಂತ ಹೇಳ್ದ.
ಹೌದು ಹೌದು ಹೇಳ್ಯಾರಪ್ಪ.
ಗುರು ಹೇಳ್ದ.
ಹಾ.
ಯಾಕಂತ ಕೇಳಿದ್ರೆ ಇದ್ರಾಗ ವಿಷಯ ಬಹಳ ಚಂದ ಹೊಂಡಿರ್ತದ.
ಹೌದು ಹೌದ್ರಿ.
ಗುರು ಮಕ್ಕಳು ಕೊಡುದಿಲ್ಲ ಅಂತ ಹೇಳ್ಯಾನ.
ಹಾ.
ಆ ಹುಬ್ಬಳ್ಳಿ ಸಿದ್ದಾರೂಢ್ರು ಏನ್ ಮಾಡಿದ್ರ ಅಂತ ಕೇಳಿದ್ರ,
ಏನ್ ಮಾಡಿದ್ರಪ್ಪ?
ಕಸ ಹುಡುಗಿ ಬ್ಯಾಸರ ಬಂದ ಕಟ್ಟಿ ಮ್ಯಾಗ ಕೂತಿದ್ರು.
ಹಾ.
ಆ ಗಂಡ ಹೆಂಡತಿ ತಿರುಗಿ ದುಃಖ ಮಾಡ್ಕೋತ ಬರ್ತಿದ್ರು.
ಹೌದು.
ಅವಾಗ ಸಿದ್ದಾರೂಢ್ರು ಕೇಳ್ತಾರ, ಯವ್ವಾ ಯಾಕೆ ದುಃಖ ಮಾಡ್ತಿದ್ದಿ ತಾಯಿ, ನಿನ್ನ ಕಣ್ಣಾನ ನೀರು ಇಟ್ಟು ಹರಿಲಿಗತ್ತಾವಂದ್ರ ನೀವು ಎದರ ಸಂಬಂಧ ದುಃಖ ಮಾಡ್ತೀರಿ ಅಂತ ಕೇಳ್ದ.
ಹೌದು. ಹೌದು. ಹಾ. ಹಾ.
ಅವಾಗ ಹೇಳ್ತಾರ, ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ವರ್ಷ ಆಯ್ತು, ನಮ್ಮ ಹೊಟ್ಟಿಲೆ ಫಲಸಂತಾನ ಇಲ್ಲ.
ಹೌದು. ಹೌದು. ಹೌದು.
ಗರಗದ ಮಡವ್ಯಾಳೇಶ್ವರನ ಮಠಕ್ಕೆ ಯಾರು ಬರ್ತಾರ ಅವ್ರ ಮಕ್ಕಳು ತಗೊಂಡೆ ಹೋಗ್ಯಾರ ಅಂತ ಹೇಳಿ ಶ್ರುತಿ ಸಾರ್ತಿತ್ತು.
ಹೌದು ಹೌದ್ರಿಪ್ಪ.
ನಿಮ್ಮ ಗುರು ನನಗ ಮಕ್ಕಳೇ ಆಗುದಿಲ್ಲ ಅಂತ ಹೇಳ್ಯಾನಂದ್ರು.
ಹೌದು ಹೌದ್ರಿ.
ಅವಾಗ ಗರಗದ ಮಡವ್ಯಾಳೇಶ್ವರನ ಒಂದು ಮಾತ್, ಸಿದ್ದಾರೂಢರ ಒಂದು ಮಾತು ಹೇಳ್ತಾರ, ಇವ ದುಃಖ ಮಾಡಬೇಡ, ಆ ಗುರುವಿಗೆ ಏನೂ ಗೊತ್ತಿಲ್ಲ, ಆ ಗುರುವಿಗೆ ಏನೂ ಗೊತ್ತಿಲ್ಲ, ಮುಂಜಾನೆ ಹೇಳೋದು ಸಿದ್ಧಪತ್ರಿ ಸೇದೋದು ಇಷ್ಟೇ ಗೊತ್ತದ ತಾಯಿ.
ಏನ್ ಹೇಳಿದ್ರಿಪ್ಪ? ಏನ್ ಹೇಳ್ತಾರಪ್ಪ? ಹಾ. ಹೌದು. ಹೌದ್. ಹೌದು. ಹಾ.
ಈ ಗುರುವಿನ ಮಠದಾಗ ಏನ ಪತ್ರಿ ಗಿಡ ಆಯ್ತು ನೋಡ, ಆ ಪತ್ರಿ ಗಿಡದ ಮೂರು ತಪ್ಪಲು ತಗೊಂಡು ಸ್ವೀಕಾರ ಮಾಡ್ರಿ, ಆ ನಿಮಗ ಮಕ್ಕಳ ಅಕ್ಕವ ಅಂತ ಹೇಳ್ದ.
ಹೌದು. ಹೌದು. ಹೌದು ಹೌದು ಹೇಳ್ತಾರಪ್ಪ.
ಹುಬ್ಬಳ್ಳಿ ಸಿದ್ದಾರೂಢರು ಹೇಳಿದ ಪ್ರಕಾರ ತಾಯಿ ಇದ್ದಕ್ಕೆ ಏನು ಮಾಡಿ ಅಂತ ಕೇಳಿದ್ರ, ಮೂರು ತ ಪತ್ರಿ ತಪ್ಪಲು ಹರ್ಕೊಂಡು ತಗೊಂಡು ಮನಿಗೆ ಹೋದಳು.
ಏನ್ ಮಾಡಿದ್ರಪ್ಪ? ಹೌದು.
ಗಂಡಿದ್ದವ ಹೆಂಡತಿಗೆ ಹೇಳ್ತಾನ, ಅಂತ ಗುರುನೇ ಮಕ್ಕಳಾಗೋದಿಲ್ಲ ಅಂತ ಹೇಳ್ಯಾನ.
ಏನ್ ಹೇಳ್ತಾರಪ್ಪ? ಹಾ.
ಈ ಪತ್ರಿ ಗಿಡದ ತಪ್ಪಲು ತಿಂದ್ರೆ ಯಾರ ಮಕ್ಕಳು ಹಡಿತಾರ,
ಹೌದು.
ಇದು ತಿನ್ನೋದು ಬೇಡ ಅಂತ ಹೇಳ್ದ.
ಹೌದು ಹೌದು.
ಅವಾಗ ವಿಚಾರ ಮಾಡಿ ಹೇಳ್ತಾಳೆ ಹೆಂಡತಿ,
ಏನ್ ವಿಚಾರ ಮಾಡ್ತಾರಪ್ಪ?
ಆಗದಾಗಲೇ ಸದ್ಗುರುವಿನ ದಯ ನಮ್ಮ ಮ್ಯಾಲ ಇರ್ಲಿ ಅಂತ ತಿಳ್ಕೊಂಡ.
ಹೌದು.
ಆ ಇಬ್ರು ಗಂಡ ಹೆಂಡತಿ ಕೂಡಿ ಪತ್ರಿ ಗಿಡದ ತಪ್ಪಲ ಸೇವಾ ಮಾಡಿದ್ರು.
ಹಾ, ಏನೈತ್ರಪ್ಪ?
ವರಸ ತುಂಬದ್ರೊಳಗ ಗಂಡಸ ಮಗ ಹುಟ್ಟಿ ಬತ್ತು.
ಹೌದಾ, ಹುಟ್ಟು.
ವರಸ ತುಂಬದ್ರೊಳಗ ಗರ್ಗದ ಮಡವ್ಯಾಳೇಶ್ವರನ ಮಠಕ್ಕೆ ಜಡಿ ತಗ್ಲಿಕ್ಕೆ ಬಂದ್ರು.
ಬಂದ್ರು.
ಆ ಗರ್ಗದ ಮಡವ್ಯಾಳೇಶ್ವರ ಕೇಳ್ತಾರ, ನನಗ ನಿಮಗ ನಿಮ್ಮ ಹೊಟ್ಟಿಲೆ ಮಕ್ಕಳಾಗುದಿಲ್ಲ ಅಂತೇಳಿ ಸ್ವಚ್ಛ ಹೇಳಿದ ಖರೆ, ನಿಮಗ ಮಕ್ಕಳು ಕೊಟ್ಟಂತ ಮಗನೇ ಯಾವದಾನ ಅಂತ ಹೇಳಂದ.
ಏನ್ ಕೇಳ್ತಾರಪ್ಪ? ಹಾ. ಹೌದು ಹೌದು ಹೇಳ್ಯಾರಪ್ಪ.
ಆ ಸತಿಪತಿಗಳು ಹೇಳ್ತಾರ,
ಹಾ, ಏನಂತ ಹೇಳ್ತಾರಪ್ಪ?
ಯಪ್ಪಾ ನಿನ್ನ ಮಠದೊಳಗ ಕಸ ಹುಡಿಯುವಂತ ಹುಡುಗ, ಗುರುವಿಗೇನು ಗೊತ್ತಿಲ್ಲ, ಆ ಮುಂಜಾನೆ ಹೇಳೋದು ಸಿದ್ಧಪತ್ರಿ ಸೇದೋದು ಆ ಇಲ್ಲಿ ಸಿದ್ಧ ಪತ್ರಿ ಸೇದಕಿಸಿಂದ್ರ ಕುಂಡ್ರತಾನ ಗುರುವ, ನೀವು ಪತ್ರಿ ಗಿಡ ತಪ್ಪಲು ಸೇವಾನೆ ಮಾಡ್ರಿ, ವರ್ಷ ತುಂಬದೊಳಗ ಗಂಡಸ ಮಗ ಹುಟ್ಟಿ ಬರ್ತಾದ ಅಂತ ಹೇಳಿ ಆ ಕಸ ಹುಡುಗುವಂತ ಹುಡುಗ ಹೇಳ್ಯಾನ ಅಂದ ಕೂಡ್ಲೇನೆ
ಹಾ. ಹೌದು. ಹಾ. ಹೌದು. ಹೌದು ಹೌದು. ಹಾ, ಏನ್ ಅಂತ ಹೇಳ್ತಾರಪ್ಪ?
ಮಡಿವಾಳೇಶ್ವರರು ಒಳತಾರ.
ಹಾ.
ಏ ಸಿದ್ಧ ಬಾರೋ ಇಲ್ಲಿ ಅಂದ್ರ ಅವರು.
ಹೌದಾ?
ಯಾಕೆಪ್ಪ ಅಂದ ಗುರುವಿನ ಕಾಲ್ ಹಿಡ್ದ.
ಹಾ.
ಅಲ್ಲ, ಇವರಿಗೆ ಮಕ್ಕಳು ಹೆಂಗ ಕೊಟ್ಟಿವೋ ಅಂದ.
ಹೌದು ಹೌದು.
ಯಪ್ಪ, ಹನ್ನೆರಡು ವರ್ಷ ನಿನ್ನ ಮಠದಾಗ ಕಸ ಹುಡುಗಿನಿ, ಹನ್ನೆರಡು ವರ್ಷ ನಿನ್ನ ಮಠದಾಗ ಕಸ ಹುಡುಗಿನಿ, ಆ ಪುಣ್ಯ ತಡ್ತ ಭಗವಂತ ನಂದೇನು ತಪ್ಪಿಲ್ಲ, ನಿನ್ನ ಹೆಸರ ಮ್ಯಾಗ ನಾ ಕೊಟ್ಟಿನಿ ಅಂತ ಹೇಳ್ದ.
ಹಾ. ಹೌದು. ಹೌದಾ? ಹೌದು.
ಸಿದ್ಧಾರೂಢರು ಖರೆ ಶಿಶುಮಗ ಇದ್ರು, ಶಿಷ್ಯ ಕೊಡ್ಬೇಕಾಗಿತ್ತು ಮಕ್ಕಳ.
ಹೌದು. ಹೌದಾ? ಶಿಷ್ಯ ಕೊಟ್ಟಿಲ್ಲ,
ಗುರುವಿನ ವಾಣಿ ನುಡಿದೆ ಕೊಟ್ಟಿಲ್ಲ.
ಹಾ.
ಮ ಗುರುವಿನ ವಾಣಿ ಯಾಕೆ ನುಡ್ದ?
ಹೌದ್ರಪ್ಪ.
ಅವಾಗ ಸಿದ್ಧಾರೂಢರಿಗೆ ಒಂದು ಮಾತು ಹೇಳ್ತಾರ ಗರ್ಗದ ಮಡವೇಳೇಶ್ವರರು.
ಹಾ.
ಯಾವಾಗ ನಾ ಕುಂಡಾರ ಮಕ್ಕಳ ನನ್ನ ಹೆಸರ ಮ್ಯಾಗ ನೀ ಕೊಟ್ಟಿದೆ ಅಂದ್ರ ನೀ ಇಲ್ಲಿ ಇರಬೇಡ ಮಗನ, ಜಾಗ ಖಾಲಿ ಮಾಡು ಅಂದ.
ಅಂದ್ರ ಹೌದು.
ಯಪ್ಪ ದಾರಿ ತೋರಿಸೋ ಅಂದ.
ಹೌದು.
ಹುಬ್ಬಳ್ಳಿ ಒಳಗ ಹೋಗಿ ನೀ ಮಠ ಬಸ್ತಿ ಹೋಗಿ ಆ ಹುಬ್ಬಳ್ಳಿ ಒಳಗ ಸಿದ್ಧಾರೂಢರಾಗಿ ಶ್ರುತಿ ಸಾರ್ತಾದ ಅಂತ ಹೇಳಿ ಗುರುವಿನ ಮುಂದೆ ಗುರು ಅನಿಸಿಕೊಂಡವ್ರು ಯಾರಂತ ಕೇಳಿದ್ರ ಸಿದ್ಧಾರೂಢರು.
ಹಾ. ಹೌದಾ? ಹೌದು. ಯಾರ್ರಪ್ಪ? ಹೌದು.
ಗುರುವಿನ ಮಾತು ಮೀರಿಲ್ಲ, ಗುರುವಿನ ಬಿಟ್ಟ ಎಲ್ಲಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಆ ನಮ್ಮ ಸರಜೋಡಿ ಹಾಡುವಂತ ಕಲಾವಂತರು
ಹೌದು, ಮೇರಿಲ್ರಪ್ಪ. ಹೌದು. ಹಾ, ಕುಮಾರಣ್ಣದ.
ನಮ್ಮ ಕುಮಾರಣ್ಣವರು ಬಹಳ ಚಂದ ನಮಗೊಂದು ಪ್ರಶ್ನೆ ಮಾಡಿದ್ರು.
ಹೌದು ಹೌದು. ಹಾ, ಏನ್ ಪ್ರಶ್ನೆ ಮಾಡಿರಪ್ಪ?
ಆ ದೈವದ ಅಪ್ಪಣೆಯನ್ನು ತಗೊಂಡು ಹೆಂಗ ಪ್ರಶ್ನೆ ಮಾಡಿದ್ರು ಅಂತ ಕೇಳಿದ್ರ, ಒಬ್ಬ ಸೌಕಾರ ಇದ್ದ, ಆ ಸೌಕಾರದ ವರ್ಷಿಗೆ ಅರಣಿ ಹೊಡಿತಿತ್ತು.
ಹಾ, ಹೆಂಗ್ ಮಾಡಿರಪ್ಪ? ಹಾ. ಹೌದು, ಅರಣಿ ಹೊಡಿತಿತ್ತು, ಹಾಕ್ತಿರು ಅರಣಿ ಹೊಡಿತಿತ್ತು.
ವರ್ಷಿಗರಣಿ ಹಾಕ್ತಿದ್ದ, ವರ್ಷಿಗೆ ಹೊಡಿತಿತ್ತು.
ಹೌದು.
ಹಂಗೊಬ್ಬ ಸಿದ್ಧ ಬಂದು ಹೇಳ್ದ, ನಿನ್ನ ಅರಣಿ ಒಡ್ಯಾದ್ರೂ ನಿಂದ್ರಿಸ್ತೀನಿ, ನಿನ್ನ ಹೊಟ್ಟಿಲೆ ಮಕ್ಕಳನ್ನು ಕೊಡ್ತೀನಿ, ನಿನ್ನ ಹೊಟ್ಟಿಲೆ ಹೆಣ್ಣು ಮಗಳು ಹುಟ್ಟಿ ಬರ್ತಾದ, ಮುಂದ ಮಗಳಿಗೆ ನನಗೇ ಕೊಟ್ಟ ಲಗ್ನ ಮಾಡಬೇಕು.
ಹಾ. ಹಾ. ಹೌದು. ಹಾ. ಹೌದು.
ಆ ಸೌಕಾರ ಆಯ್ತಂತೇಳಿ ಒಪ್ಕೊಂಡ.
ಹೌದು.
ಆ ಮುಂದ ಸೌಕಾರನಲ್ಲಿ ಭಾವ ಬದಲಾಯ್ತು.
ಏನಾಯ್ತ್ರಿಪ್ಪ?
ಭಾವ ಬದಲಾಗಿ ಬ್ಯಾರೆ ಕಡೆ ತೋರ್ಸೋಗತ್ತ.
ಹಾ.
ಆ ಸಿದ್ಧ ಕನಸಿನ್ಯಾಗ ಬಂದು ಮದುವೆಯಾಗ್ಯಾನ.
ಹ- ಹೌದು.
ಆ ಸಿದ್ಧನ ಹೆಸರೇನು, ಆ ಸೌಕಾರನ ಮಗಳ ಹೆಸರೇನು, ಸೌಕಾರನ ಹೆಸರೇನು ಅಂತ ಹೇಳಿ ನಮಗ್ ಕೇಳ್ಯಾರ.
ಹೌದು. ಹೌದು ಹೇಳ್ಯಾರಪ್ಪ. ಹಾ.
ಹೆಂಗತ್ ಕೇಳಿದ್ರಿ ಇವತ್ತಿನ ದಿವಸ ಒಂದು ಒಡಕಿ ಪ್ರಕಾರ ಯಾವಾದತ್ತ ಕೇಳಿದ್ರ.
ಹೆಂಗ್ರಿಪ್ಪ? ಹಾ ಹಾ.
ಯಾಕತ್ ಕೇಳಿದ, ಬರ್ತದ ಬರ್ತದ ಅಂತ ಹೇಳ್ಬೇಕು, ಬರಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿದ್ಬಾರ್ದು.
ಹೌದ್ರಿ ಸರ.
ನಮಗ್ ಎಷ್ಟು ತಿಳಿದಾದ ಅಷ್ಟೇ ಹೇಳುದು.
ಹಾ. ಹೌದು.
ಹೆಂಗತ್ ಕೇಳಿದ್ರ, ಆ ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ, ಕಲಬುರಗಿ ಜಿಲ್ಲಾ ಜೇವರ್ಗಿ ತಾಲೂಕ ಕಲ್ಲೂರ ಮಲ್ಲಾ ಒಡೆಯ ಅಂತ ಹೇಳಿ, ಆ ಮಲ್ಲಾ ಒಡೆಯ ಅಂತ ಹೇಳಿ ಮಲ್ಲಾ ಒಡೆಯ ಇದ್ದ.
ಹಾ. ಹೌದು. ಹಾ. ಹೌದು.
ಆ ಸಾಹುಕಾರನ ಹೆಸರು ಏನಂತ ಕೇಳಿದ್ರ ಸಾಯಿಬಗೌಡ.
ಹೌದು. ಹಾ.
ಸಾಹುಕಾರನ ಹೆಸರು ಸಾಯಿಬಗೌಡ, ಮಗಳ ಹೆಸರ ರತ್ನಮ್ಮ ದೇವಿ.
ಹೌದು. ಹೌದು.
ಆ ಸಾಯಿಬಗೌಡನ ಮಗಳಿಗೆ ಮಲ್ಲ ಒಡೆಯ ಕನಸಿನ್ಯಾಗ ಲಗ್ನ ಆಗ್ಯಾನ.
ಹೌದು.
ಇದು ನಮಗ್ ಗೊತ್ತಿದ್ದ ಪ್ರಕಾರ.
ಹೌದು, ನಮ್ಮದು ಪ್ರಶ್ನೆ ಇಟ್ಟು.
ಹಾ, ಇದಕ್ಕೆ ಬಿಟ್ಟರೆ ನಮಗೆ ಯಾವುದು ಸಿಕ್ಕಿಲ್ಲ.
ಹೌದು.
ಮತ್ತ ಇದು ಅಲ್ಲಂದ್ರಪ್ಪ ಅಂದ್ರ ಮುಂದಿಗೆ ಮುಂದಿನ ಸಂಧಿಗೆ ಆ ತಿಳಿಯಂಗ ದೈವಕ್ಕೆ ತಿಳಿಯಂಗ ಹೇಳಿದ್ರಪ್ಪ ಅಂದ್ರ
ಹಾ. ಹೇಳ್ಬೋದು. ನಮಗೆ ಸಂತೋಷ ಅದ.
ಆ ನಿಮ್ಮಿಂದ ನಾವು ಕಲಿತೇವಂತ ತಿಳ್ಕೊಂಡು ಈಗ ಬಹಳ ಏನು ಮಾತಾಡೋದು ಬೇಡ.
ಹೌದು. ಹಾ ಹಾ.
ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕು ಯಾಕಂತ ಕೇಳಿದ್ರೆ ನಾವು ದೈವಕ್ಕೊಂದು ಮಾತು ಕೇಳೋದು.
ಏನ್ ಕೇಳಿದ್ರಪ್ಪ?
ಅವರು ಕೇಳ್ಕೋತೆ ಹೋಗ್ಲಿ, ನೀವು ಹೇಳ್ಕೋತೆ ಹೋಗ್ರಿ ಅಂದ್ರೆ ಅಂದ್ರೆ ಹಂಗ ಮಾಡ್ತೇವು.
ಹೌದ್.
ಇಲ್ಲಪ್ಪ ತಮ್ಮ ನೀನು ಮಾತಾಡ್ಸಿ ಅವ್ರಿಗೆ ಏನ್ರ ಕೇಳ್ರಿ ಅಂದ್ರೆ ಅಂದ್ರೆ ಕೇಳ್ತೇವೆ, ಇಲ್ಲ ಅಂದ್ರೆ ಕೇಳೋದಿಲ್ಲ.
ಮಾತಾಡ್ಸ್ಬೇಕಾದ್ರೆ ಮಾತಾಡ್ತಾರೆ ಹ್ಯಾಂಗ್ರಿ ಸರ?
ಕೇಳೋಣ್ರಿ.
ಹಲೋ.
ಆ ನಮ್ಮ ಸರ್ಜೋಡಿ ಹಾಡುವಂತ ಕಲಾವಂತರಿಗೆ
ಹಲೋ. ಹಾ, ಏನ್ ಕೇಳಿದ್ರಪ್ಪ?
ಒಂದು ಮಾತು ಏನು ಕೇಳೋದಂತ ಕೇಳಿದ್ರ,
ಹಾ, ಏನ್ ಕೇಳಿದ್ರಿ?
ಆ ಬೀರ ದೇವರ ರೇವಣ ಸಿದ್ಧನ ಹಬ್ಬ ಹಾಕುವಂತ ಸಂದರ್ಭದೊಳಗ, ಬೀರ ದೇವರ ರೇವಣ ಸಿದ್ಧನ ಹಬ್ಬ ಹಾಕುವಂತ ಸಂದರ್ಭದೊಳಗ ಮಾಯವನ ಒಣಕಿಗೆ ಹದಿನಾರು ಕಟ್ಟ ಬಂಗಾರ ಹಾಕ್ಯಾರ.
ಹೌದು. ಹಾ. ಹೌದು.
ಮಾಯವನ ಒಣಕಿಗೆ ಹದಿನಾರು ಕಟ್ಟ ಬಂಗಾರ ಹಾಕ್ಯಾರ. ಕಾಮರತಿ ಒಣಕಿಗೆ ಹದಿನಾರು ಕಟ್ಟ ಬೆಳ್ಳಿ ಹಾಕ್ಯಾರ.
ಹಾ. ಹೌದಾ? ಹೌದು.
ಇಂಥವ್ರು ಹಾಕ್ಯಾರಪ್ಪ ಅಂದ್ರೆ ಅಂದ್ರ ಪ್ರಶ್ನೆ ಕೂತ್ರ ಕುಲ್ಲ.
ಹಾ. ಕೂಲ.
ಯಾಕಂತ ಕೇಳಿದ್ರ, ಆ ನಮ್ಮ ಗುರು ಒಂದು ಮಾತು ಹೇಳಿದ.
ಹಾ, ಯಾಕ್ರಪ್ಪ? ಏನ್ ಹೇಳಿದ್ರಪ್ಪ?
ಪುರಾಣ ಎಂಬುದು ಪುಣ್ಯದ ಗೋಷ್ಠಿ.
ಹೌದು.
ಇದು ನಮ್ಮ ಯಂಕಂಚಿ ಬೀರು ಮಾಸ್ತರ್ ಹೇಳಿಲ್ಲ ಶಾಣುವಣ್ಣ,
ಹಾ, ಯಾರು ಹೇಳಿರಪ್ಪ?
ಬಬಲಾದಿ ಸದಾಶಿವ ಮುತ್ತೆ ಹೇಳಿದ್ದ.
ಹೌದಾ? ಎಂತ ಗುರುವಿಗೆ ಹಿಡಿದ್ರಿ ಯಪ್ಪ.
ಪುರಾಣ ಎಂಬುದು ಪುಣ್ಯದ ಗೋಷ್ಠಿ, ಶಾಸ್ತ್ರ ಎಂಬುದು ಸತ್ಯದ ಗೋಷ್ಠಿ, ಕಂಡಟ್ಟೆ ಹೇಳಬೇಕು ಮಿಂಡ್ರಿ ಮಗನ ಅಂತ ಹೇಳಿ ಬಬಲಾದಿ ಸದಾಶಿವ ಮುತ್ತೆ ಹೇಳ್ಯಾರ.
ಹೌದ್. ಹೌದಾ? ಹೌದಾ? ಹೌದ್ರಪ್ಪ. ಹೌದು, ಹೌದು ರೀ.
ನಮಗೆ ಎಷ್ಟು ಗೊತ್ತಾದವರು ಪ್ರಶ್ನೆಗೆ ವಿಷಯ ಉತ್ತರ ಕೊಟ್ಟೇವು.
ಹೌದು. ಹಾ.
ಈಗ ಸತ್ಯ ಸುಂದರವಾಗಿರ್ತಕ್ಕಂಥ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಸರ್ಜೋಡಿ ಕೆಲವಂತರ ಚಾನ್ಸ್ ಹೊಕ್ಕದ.
ಹೌದು. ಹೌದ್ರಿಪ್ಪ, ಹೌದು.